ಹಾಯ್ ಮಕ್ಕಳೇ, ನಾವು ಕನ್ನಡ ವರ್ಣಮಾಲೆಗಳು ಹೇಗಿರ್ತವೆ, ಹೇಗೆ ಹೇಳೋದು ಅಂತ ನೋಡಿದ್ದೀವಲ್ವ ಆಲ್ರೆಡಿ. ಕನ್ನಡ ವರ್ಣಮಾಲೆಗಳು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ನಲ್ವ. ಇವಾಗ ನಾವು ಎಲ್ಲ ಅಕ್ಷರಗಳನ್ನ ಒಂದೊಂದಾಗಿಯೇ ಅದನ್ನು ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣವಾ. ನಾನು ಮೊದಲು ನಿಮಗೆ ಫಸ್ಟ್ ಸ್ವರಗಳನ್ನ ಹೇಗೆ ಬರೆಯೋದು ಅಂತ ಹೇಳ್ಕೊಡ್ತೀನಿ. ಒಂದೊಂದಾಗಿಯೇ ಸರಿಯಾಗಿ ನಾನು ಹೇಗೆ ಬರಿತೀನಿ ಅದನ್ನು ನೋಡಿ ನೀವು ಅದೇ ರೀತಿ ನಿಮ್ಮ ನೋಟ್ಬುಕ್ಕಲ್ಲಿ ಕಾಪಿ ಮಾಡ್ಕೋಬೇಕು. ಓಕೆನಾ ಮಕ್ಕಳೇ? ಓಕೆ, ನಾವು ಮೊದಲು ಸ್ವರಗಳು ಬರೆಯೋದು ಹೇಗಂತ ತಿಳ್ಕೊಳ್ಳೋಣವಾ. ಓಕೆ ಮಕ್ಕಳೇ, ನಾವಿವಾಗ ಮೊದಲನೇ ಅಕ್ಷರ, ಸ್ವರದಲ್ಲಿ ಮೊದಲನೇ ಅಕ್ಷರ ಬರೆಯೋದು ಹೇಗಂತ ನೋಡೋಣ. ಮೊದಲನೇ ಅಕ್ಷರ ಅ. ಇಲ್ಲಿ ನೋಡಿ ಹೇಗೆ ಬರೆಯೋದು ಅಂತ ಸರಿಯಾಗಿ ಹೀಗೆ ಈಗ ತಗೊಂಡು ಕೆಳಗೆ ಬಂದು ಹೀಗೆ, ಇದು ಅ. ಓಕೆನಾ? ಇನ್ನೊಂದ್ಸರಿ ನೋಡೋಣ ಮಕ್ಕಳೇ ಬರೆಯೋದು ಹೇಗೆ ಅಂತ. ಇಲ್ಲಿ ನೋಡಿ, ಹೀಗೆ ಬಂದು ಈಗ ಬರಬೇಕು, ಇದು ಅ. ಓಕೆ, ಮುಂದಿನ ಅಕ್ಷರ ಯಾವುದು ಅಂತ ಗೊತ್ತಾ ಮಕ್ಕಳೇ? ಮುಂದಿನ ಅಕ್ಷರಕ್ಕೆ ಹೋಗೋಣವಾ? ಮುಂದಿನ ಅಕ್ಷರ ಆ. ಓಕೆ, ಆ ಬರೆಯೋದು ಹೇಗಂತ ನೋಡೋಣವಾ? ಇದು ಆ. ಸರಿಯಾಗಿ ನೋಡಿ ಮಕ್ಕಳೇ, ಹೀಗೆ ಕೆಳಗೆ ಬಂದು ಇಲ್ಲಿ ಮೇಲೆ ಹೋದ್ಮೇಲೆ ಹೊರಗಡೆ ಟರ್ನ್ ಮಾಡಬೇಕು. ಇದು ಆ. ಇನ್ನೊಂದ್ಸರಿ ನೋಡೋಣವಾ? ಹೀಗೆ ಈಗ ಬಂದು ಇಲ್ಲಿ ಮೇಲೆ ಹೋದ್ಮೇಲೆ ಹೊರಗಡೆ ಟರ್ನ್ ಮಾಡಿ ಈಗ ತರಬೇಕು. ಇದು ಆ. ಓಕೆನಾ? ಓಕೆ, ಆ ಆದಮೇಲೆ ಯಾವ್ದು ಲೆಟರ್ ಮಕ್ಕಳೇ? ಗುಡ್, ಈ. ನಾವಿವಾಗ ಈ ಬರೆಯೋದು ಹೇಗಂತ ನೋಡೋಣವಾ? ಹೀಗೆ ಈಗ ಬಂದು ಇಲ್ಲಿ ಈಗ ಬರಬೇಕು. ಇದು ಇ. ಓಕೆ, ಸರಿಯಾಗಿ ನೋಡಿ ಮಕ್ಕಳೇ ಹೇಗೆ ಬರೆಯೋದು ಅಂತ ನೋಡ್ತಾ ಇದ್ದೀರಲ್ವಾ? ಹೀಗೆ ಬಂದು ಕೆಳಗಡೆಯಿಂದ ಹಿಂಗೆ ರೌಂಡ್ ಮಾಡಿ ಕೆಳಗೆ ತರಬೇಕು. ಇದು ಇ. ಎಲ್ಲರೂ ಬರ್ಕೊಂಡ್ರ ಮಕ್ಕಳೇ? ಮುಂದಿನ ಅಕ್ಷರಕ್ಕೆ ಹೋಗೋಣವಾ? ಮುಂದಿನ ಲೆಟರ್ ಇ. ಇಲ್ಲಿ ನೋಡಿ, ಹೀಗೆ ಮೊದಲೊಂದು ಸರ್ಕಲ್ ಹಾಕಬೇಕು, ಆಮೇಲೆ ಈಗ ತಗೊಂಡು ಮೇಲೆ ತಂದು ಮಿಡಲಲ್ಲಿ ಒಂದು ಲೈನ್ ಹೀಗೆ ಬರಬೇಕು. ಇದು ಈ. ಓಕೆನಾ? ಇನ್ನೊಂದ್ಸರಿ ನೋಡೋಣ ಮಕ್ಕಳೇ ಬರೆಯೋದು ಹೇಗೆ ಅಂತ. ಸರಿಯಾಗಿ ನೋಡಿ. ಹೀಗೆ ಒಂದು ಸರ್ಕಲ್ ಹಾಕಬೇಕು. ಆಮೇಲೆ ಈಗ ಇದನ್ನು ತಗೊಂಡು ಬಂದು ಇಲ್ಲಿ ಮತ್ತೊಂದು ಲೈನ್. ಇದು ಈ. ಓಕೆನಾ ಮಕ್ಕಳೇ? ಈ ಬರೆಯೋದು ಹೇಗೆ ಅಂತ ಗೊತ್ತಾಯ್ತಲ್ವಾ? ಓಕೆ ಮಕ್ಕಳೇ, ನಾವಿವಾಗ ರು ಬರೆಯೋದು ಹೇಗಂತ ನೋಡೋಣವಾ? ಹೀಗೆ ಇದು ರು, ಇದು ರು. ಇನ್ನೊಂದ್ಸರಿ ನೋಡೋಣವಾ ಇದನ್ನು ಬರೆಯೋದು ಹೇಗೆ ಅಂತ. ಹೀಗೆ ಇದು ರು. ನಮಗಿವಾಗ ರು ಬರೆಯೋದು ಹೇಗಂತ ಗೊತ್ತಾಯ್ತು. ಮುಂದಿನ ಅಕ್ಷರ ನೋಡೋಣ ಮಕ್ಕಳೇ. ಮುಂದಿನ ಲೆಟರ್ ಎ. ಎ ಬರೆಯೋದು ಹೇಗಂತ ನೋಡೋಣವಾ? ಹೀಗೆ ಬಂದು ಹೀಗೆ ಇದು ಮೇಲಿಗೆ ಹೋಗಬೇಕು. ಇದು ಎ. ಇನ್ನೊಂದ್ಸರಿ ಬರೆಯೋದು ನೋಡೋಣವಾ? ಹೀಗೆ ತಗೊಂಡು ಕೆಳಗೆ ಬಂದು ಇದು ಮೇಲೆ ಏರಬೇಕು. ಇದು ಎ. ಓಕೆ, ಎಲ್ಲರೂ ಬರ್ಕೊಂಡ್ರ ಮಕ್ಕಳೇ? ಮುಂದಿನ ಅಕ್ಷರ ನೋಡೋಣವಾ? ಮುಂದಿನ ಲೆಟರ್ ಎ. ಹೀಗೆ ಇದನ್ನು ಕೂಡ ಈಗ ತಗೊಂಡು ಬಂದು ಇಲ್ಲಿ ಮೇಲೆ ಟರ್ನ್ ಮಾಡಬೇಕು. ಇದು ಎ. ಇನ್ನೊಂದ್ಸರಿ ತೋರಿಸ್ತೀನಿ. ಈಗ ಬಂದು ಕೆಳಗೆ ಬಂದು ಮೇಲೆ ಹೋಗಬೇಕು, ಇಲ್ಲಿ ಟರ್ನ್ ಮಾಡಬೇಕು. ಇದು ಎ. ಓಕೆನಾ? ಇನ್ನೊಂದು ಅಕ್ಷರ, ನೆಕ್ಸ್ಟ್ ಅಕ್ಷರ ಬರೆಯೋದು ತಿಳ್ಕೊಳ್ಳೋಣವಾ? ನೆಕ್ಸ್ಟ್ ಲೆಟರ್ ಯಾವ್ದು ಹೇಳಿ ಮಕ್ಕಳೇ? Next letter I. Okay, I ಬರೆಯೋದು ಹೇಗಂತ ತಿಳ್ಕೊಳ್ಳೋಣವಾ? ಅದನ್ನು ಕೂಡ ಹೀಗೆ ಈಗ ಬಂದು ಮೇಲೋಗಿ ಇಲ್ಲಿ ಮತ್ತೆ ಈ ಥರ ಮಾಡಬೇಕು. ಇದು ಐ. ಇನ್ನೊಂದ್ಸರಿ ಬರೆಯೋದು ತಿಳ್ಕೊಳ್ಳೋಣವಾ? ಹೀಗೆ ಈಗ ಬಂದು ಇಲ್ಲಿ ಈ ಥರ ಮಾಡಬೇಕು. ಓಕೆನಾ? ಓಕೆ, I ಬರೆಯೋದು ಹೇಗಂತ ಗೊತ್ತಾಯಿತು. ಮುಂದಿನ ಅಕ್ಷರಕ್ಕೆ ಹೋಗೋಣವಾ? ಮುಂದಿನ ಲೆಟರ್ ಓ. ಇಲ್ಲಿ ನೋಡಿ, ಸರಿಯಾಗಿ ಇಲ್ಲಿ ಟರ್ನ್ ಮಾಡಿ ಹಿಂಗೆ ತಗೋಬೇಕು, ಕೆಳಗೆ ಇಲ್ಲಿಗೆ ಬರಬೇಕು. ಇದು ಓ. ಓಕೆ, ಇನ್ನೊಂದು ಸರಿ ಬರೆಯೋದು ನೋಡೋಣ. ಇದು ಓ. ಓಕೆ, ಮುಂದಿನ ಅಕ್ಷರ ನೋಡೋಣ ಮಕ್ಕಳೇ. ಇನ್ನೊಂದು ಅಕ್ಷರ ಓ. ಅದನ್ನು ಓ ಥರ ಬರೆದು ಆಮೇಲೆ ಮೇಲೆ ಬರಿಬೇಕು. ಇದು ಓ ಈ ಥರ, ಇದು ಓ. ಓಕೆ, ಇನ್ನೊಂದು ಸರಿ ನೋಡೋಣವಾ? ಹೀಗೆ ಇಲ್ಲಿ ಆಮೇಲೆ ಮೇಲೆ ಹೀಗೆ ಮಾಡಬೇಕು. ಇದು ಓ. ಓಕೆನಾ? ನೆಕ್ಸ್ಟ್ ಲೆಟರ್ ಔ. ಅದನ್ನು ಇದೇ ಥರ ಬರೆದು ಇಲ್ಲಿ ಈಗ ತಗೊಂಡು ಬಂದು ಈಗ ಮಾಡಬೇಕು. ಇದು ಔ. ಇನ್ನೊಂದು ಸರಿ ನೋಡೋಣವಾ ಇದನ್ನು ಬರೆಯೋದು ಹೇಗೆ ಅಂತ. ಹೀಗೆ ಆಮೇಲೆ ಮೇಲೆ ಈಗ ಬರಬೇಕು. ಇದು ಔ. ಓಕೆನಾ ಮಕ್ಕಳೇ? ನೆಕ್ಸ್ಟು ಸ್ವರಗಳಲ್ಲಿ ಇನ್ನೆರಡು ಅಕ್ಷರ ಇರ್ತವೆ, ಅವಕ್ಕೆ ನಾವು ಯೋಗವಾಹಕಗಳು ಅಂತ ಹೇಳಿದ್ನಲ್ವಾ? ಈಗ ಅವನ್ ಬರೆಯೋದು ಹೇಗಂತ ತಿಳ್ಕೊಳ್ಳೋಣ. ಅದು ಅಂ. ಅ ಬರಿಬೇಕು ಮೊದಲು. ಅ ಬರೆಯೋದು ಹೆಂಗೆ ಅಂತ ಗೊತ್ತಾಯ್ತಾ ಮಕ್ಕಳೇ ನಿಮಗೆ? ಹೀಗೆ ಅ ಬರೆದು ಮುಂದೆ ಒಂದು 0 ದೊಡ್ಡದು, ಇದು ಅಂ. ಓಕೆನಾ? ಇದು ಅಂ. ಇನ್ನೊಂದು ಸರಿ ಬರೆಯೋಣ. ಹೀಗೆ ಅ ಬರೆದು ಮೊದಲು ಇಲ್ಲಿ ಇನ್ನೊಂದು 0 ಹಾಕಬೇಕು. ಇದು ಅಂ. ಓಕೆ, ಇನ್ನೊಂದು ಯೋಗವಾಹಕ ಆಹಾ. ಅದನ್ನು ಕೂಡ ಅ ಬರೆದು ಇಲ್ಲಿ ಎರಡು ಸೊನ್ನೆ ಹಾಕಬೇಕು, ಮೇಲೊಂದು ಕೆಳಗೊಂದು. ಇದು ಆಹಾ. ಓಕೆ, ಇನ್ನೊಂದು ಸರಿ ಬರೆಯೋಣವಾ? ಹೀಗೆ ಮೊದಲು ಅ ಬರೆದು ಆಮೇಲೆ ಎರಡು ಸಣ್ಣ ಎರಡು ಸೊನ್ನೆ ಹಾಕಬೇಕು. ಇದು ಆಹಾ. ಓಕೆ ಮಕ್ಕಳೇ, ನಮಗಿವಾಗ ಎಲ್ಲ ಸ್ವರಗಳನ್ನ ಹೇಗೆ ಬರೆಯೋದು ಅಂತ ಗೊತ್ತಾಯಿತು.
Pebbles Kannada.